ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ 11ನೇ ಅಧ್ಯಾಯ 30ನೇ ವಾಕ್ಯ, ಆಗ ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಕ್ಕುವುದು, ಯಾಕೆಂದರೆ ನನ್ನ ನೊಗವು ಮೃದುವಾದದ್ದು, ನನ್ನ ಹೊರೆಯು ಹೌರವಾದದ್ದು. ಈ ವಾಕ್ಯದಲ್ಲಿ ನಮ್ಮ ಆತ್ಮಕ್ಕೆ ವಿಶ್ರಾಂತಿ ಸಿಗಬೇಕು ಅಂದರೆ, ನಾವೊಂದು ಸಮಾಧಾನದಲ್ಲಿ ಜೀವಿಸಬೇಕು ಅಂದರೆ ಯಾವ ರೀತಿಯಾಗಿ ಇರಬೇಕೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಇದರ ಹಿಂದಿನ ವಾಕ್ಯಗಳಲ್ಲಿ ಯೇಸುಕ್ರಿಸ್ತನೊಂದು ಆಹ್ವಾನವನ್ನು ಕೊಡುತ್ತಾ ಇದ್ದಾನೆ. ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು ಎಂಬುದಾಗಿ. ಅಂದರೆ ವಿಶ್ರಾಂತಿ ಇಲ್ಲದವರಿಗೆ, ಸಮಾಧಾನ ಇಲ್ಲದವರಿಗೆ, ಒಂದು ತೃಪ್ತಿ ಇಲ್ಲದವರಿಗೆ ಜೀವಿತದಲ್ಲಿ ಆ ವಿಶ್ರಾಂತಿಯನ್ನು, ಸಂತೃಪ್ತಿಯನ್ನು, ಸಮಾಧಾನವನ್ನು ಕೊಡುವುದಾಗಿ ಯೇಸುಕ್ರಿಸ್ತನು ಆಹ್ವಾನಿಸುತ್ತಾ ಇದ್ದಾನೆ. ಆಹ್ವಾನಿಸುವುದು ಮಾತ್ರವಲ್ಲ, ಏನು ಮಾಡಬೇಕು ಎಂಬುದಾಗಿ ಕೂಡ ತಿಳಿಸಿ, ನಾನು ಸಾತ್ವಿಕನು, ದೀನ ಮನಸ್ಸು ಉಳ್ಳವನು ಆಗಿರುವುದರಿಂದ ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳಿರಿ ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ನಾವು ಯೇಸುಕ್ರಿಸ್ತನ ಬಳಿಗೆ ಬಂದ ಮಾತ್ರಕ್ಕೆ ನಮಗೆ ವಿಶ್ರಾಂತಿ ಸಿಗುವಂಥದ್ದಲ್ಲ. ನಾವು ನಮ್ಮ ಹೊರೆಗಳನ್ನು ಆತನ ಮುಂದೆ ಇಳಿಸಿಬಿಟ್ಟು ಆತನ ನೊಗವನ್ನು ನಮ್ಮ ಮೇಲೆ ತೆಗೆದುಕೊಂಡು ಆತನಿಂದ ಕಲಿತುಕೊಳ್ಳಬೇಕು. ಅಂದ್ರೆ ಆತನ ಹೃದಯದ ಭಾರವು ನಮ್ಮ ಹೃದಯದ ಭಾರವಾಗಿ ಆತನು ಯಾವುದಕ್ಕೋಸ್ಕರ ಚಿಂತಿಸುತ್ತಾ ಇದ್ದಾನೋ, ಯಾವುದರ ವಿಷಯವಾಗಿ ಆತನು ಕಾಳಜಿಯುಳ್ಳವನಾಗಿದ್ದಾನೋ, ನೆರವೇರಿಸಬೇಕೆಂಬ ಯೋಜನೆಗಳನ್ನು ಮಾಡುತ್ತಾ ಇದ್ದಾನೋ ಅದನ್ನು ಕಲಿತುಕೊಂಡು, ಅದನ್ನು ತಿಳಿದುಕೊಂಡು, ಅದಕ್ಕೋಸ್ಕರ ನಮ್ಮ ಜೀವಿತವನ್ನ ಸಮರ್ಪಿಸಿ ಜೀವಿಸುವಾಗಲೇ ನಮ್ಮ ಆತ್ಮಕ್ಕೆ ವಿಶ್ರಾಂತಿ ಸಿಗುವುದು. ಅಯ್ಯೋ, ಮನುಷ್ಯರಾಗಿರುವಂತ ನಾವು ದೇವರ ಭಾರವನ್ನ ತೆಗೆದುಕೊಂಡರೆ, ದೇವರ ವಿಷಯಗಳಿಗೋಸ್ಕರ ಚಿಂತಿಸುವುದಕ್ಕೆ ಪ್ರಾರಂಭಿಸಿದರೆ ಅದು ನಮಗೆ ಇನ್ನೂ ಹೊರೆ ಆಗುವುದಿಲ್ಲವ ಎಂಬುದಾಗಿ ನೀವು ಯೋಚಿಸುವುದಾದರೆ, ಅದರ ವಿಷಯವಾಗಿ ಕೂಡ ಯೇಸುಕ್ರಿಸ್ತನು ಹೇಳುವವನಾಗಿ, ನನ್ನ ನೊಗವು ಮೃದುವಾದದ್ದು, ನನ್ನ ಹೊರೆಯು ಹೌರವಾದ್ದು ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ನೀವು ಈ ಲೋಕದ ಕಾರ್ಯಗಳಿಗೋಸ್ಕರ ಚಿಂತಿಸುತ್ತಾ ಎಷ್ಟು ಕಷ್ಟಪಡುತ್ತಾ ಇದ್ದೀರೋ, ಎಷ್ಟು ಭಾರವನ್ನು ಹೊರುತ್ತಾ ಇದ್ದೀರೋ, ಅದಕ್ಕಿಂತಲೂ ದೇವರ ವಿಷಯವಾಗಿ ನೀವು ಚಿಂತಿಸುತ್ತಾ ಕಾರ್ಯಗಳನ್ನು ನೆರವೇರಿಸುತ್ತಾ ಜೀವಿಸುವಂಥದ್ದು ಬಹಳ ಸುಲಭವಾದದ್ದು. ಕಾರಣ, ದೇವರು ತನ್ನ ಹೊರೆಯನ್ನು ನಿಮ್ಮ ಮೇಲೆ ಹಾಕಿಬಿಟ್ಟು ಸುಮ್ಮನೆ ಆಗುವುದಿಲ್ಲ. ತನ್ನ ಹೊರೆಗೆ ಯಾರು ಹೆಗಲನ್ನ ಕೊಡುತ್ತಾರೋ ಅವರನ್ನ ಬಲಪಡಿಸಿ, ಅವರನ್ನ ಆಶೀರ್ವದಿಸಿ, ಅವರ ಜೀವಿತಕ್ಕೆ ಬೇಕಾಂತ ಎಲ್ಲವನ್ನೂ ಅನುಗ್ರಹಿಸಿ ತನ್ನ ನಾಮದ ಮಹಿಮೆಗಳಾಗಿ ಅವರ ಜೀವಿತವನ್ನೇ ಬದಲಾಯಿಸಲಿದ್ದಾನೆ. ಅಂಥವರ ಜೀವಿತವೇ ದೇವರ ಮಹಿಮೆಗೂ ಆತನ ಕಾರ್ಯಗಳಿಗೂ ಸಾಕ್ಷಿಯಾಗಿ ಬದಲಾಗುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ಲೋಕದ ಕಾರ್ಯಗಳನ್ನೇ ಯೋಚಿಸುತ್ತಾ ಅವುಗಳ ಭಾರವನ್ನೇ ಹೊರುತ್ತಾ ಜೀವಿಸುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಅದರಿಂದ ನೀವು ದೇವರನ್ನ ಅಸಡ್ಡೆ ಮಾಡುವವರಾಗಿ ಬದಲಾಗಿ ಬಿಡುತ್ತೀರಾ. ಆದರೆ ನೀವು ದೇವರ ಭಾರವನ್ನ, ದೇವರ ಆಗ್ರಹಗಳನ್ನ ಹೊರುವುದಕ್ಕೆ, ಅದನ್ನ ನೆರವೇರಿಸುವುದಕ್ಕೆ ನಿಮ್ಮನ್ನ ಒಪ್ಪಿಸಿ ಕೊಡುವುದಾದರೆ ನಿಮ್ಮಲ್ಲಿ ದೇವರ ಉದ್ದೇಶ ನೆರವೇರುವುದು ಮಾತ್ರವಲ್ಲ, ಆತ ನಿಮ್ಮ ಜೀವಿತವನ್ನು ಅತಿ ಶ್ರೇಷ್ಠವಾಗಿ ನೀವು ಯೋಚಿಸುವುದಕ್ಕಿಂತಲೂ ಆಗ್ರಹಿಸುವುದಕ್ಕಿಂತಲೂ ಉನ್ನತವಾಗಿ ಬದಲಾಯಿಸುತ್ತಾನೆ, ಆಶೀರ್ವದಿಸುತ್ತಾನೆ ಎಂಬುದನ್ನು ತಿಳಿದು ಅದರ ಮೂಲಕವೇ ನಿಮ್ಮ ಆತ್ಮಕ್ಕೆ ವಿಶ್ರಾಂತಿಯು, ನಿಮ್ಮ ಜೀವನದಲ್ಲಿ ಸಮಾಧಾನ, ಸಂತೃಪ್ತಿಯು ಉಂಟಾಗುತ್ತದೆ ಎಂಬುದನ್ನು ತಿಳಿದವರಾಗಿ ಕರ್ತನ ಹೃದಯದ ಭಾರವನ್ನ ಅರಿತು ಅದನ್ನು ನೆರವೇರಿಸುವುದಕ್ಕೋಸ್ಕರ ಜೀವಿಸುವಂತೆ ಪೂರ್ಣ ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಮ್ಮ ಆತ್ಮಕ್ಕೆ ವಿಶ್ರಾಂತಿ ಸಿಗಬೇಕಂದ್ರೆ ನಾವಪ್ಪ ನಮ್ಮ ಭಾರಗಳನ್ನು ನಿನ್ನ ಮುಂದೆ ಇಳಿಸಿಬಿಟ್ಟು ನಿನ್ನ ನೊಗವನ್ನ ಹೊತ್ತುಕೊಂಡು ನಿನ್ನಿಂದ ಕಲಿತುಕೊಳ್ಳಬೇಕು. ಅದರ ಮೂಲಕವೇ ನಾವು ಲೋಕವನ್ನು, ಲೋಕದ ಕಾರ್ಯಗಳನ್ನು ಜಯಿಸುವವರಾಗಿ ನಿನ್ನ ಉದ್ದೇಶವನ್ನು ನೆರವೇರಿಸೋದಕ್ಕೆ ಸಾಧ್ಯ, ಸಂತೃಪ್ತಿಯನ್ನ ಜೀವಿತದಲ್ಲಿ ಅನುಭವಿಸೋದಕ್ಕೆ ಸಾಧ್ಯ ಎಂಬುದನ್ನು ತಿಳಿದು ದಿವಸ ಮೊದಲುಗೊಂಡು ಕರ್ತನೆ ಲೋಕದ ಚಿಂತಾ ಭಾರಗಳನ್ನೆಲ್ಲ ತೆಗೆದು ಬಿಟ್ಟು ನಿನ್ನ ವಿಷಯವಾಗಿ ಆಸಕ್ತಿ ಉಳ್ಳವರಾಗಿ ನಿನ್ನ ವಿಷಯಗಳನ್ನು ನೆರವೇರಿಸೋದಕ್ಕೆ ಕರ್ತನೆ ತವಕಿಸುತ್ತಾ ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಪ್ರಾರ್ಥನೆಯಲ್ಲಿ ಅಪ್ಪ ನಿನ್ನ ಹೃದಯದ ಆಗ್ರಹಗಳನ್ನು ಕಲಿತುಕೊಳ್ಳುವುದಕ್ಕೂ ತಿಳಿದುಕೊಳ್ಳುವುದಕ್ಕೂ ಅಪ್ಪ ಕಾದಿದ್ದು ಪ್ರಾರ್ಥಿಸುವಂತ ಹೃದಯವನ್ನು ಅನುಗ್ರಹಿಸು. ಅವರು ಬೇಡುವಾಗ ಅಪ್ಪ ನೀನದನ್ನು ಹಂಚಿಕೊಳ್ಳಬೇಕಾಗಿ, ನಿನ್ನ ಭಾರಗಳನ್ನು ಅಪ್ಪ ಅವರ ಮೇಲೆ ಇಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ವಿಶೇಷವಾಗಿ ಜೀವಿತಗಳನ್ನು ಬದಲಾಯಿಸು, ಆಶೀರ್ವದಿಸು ಅಪ್ಪ. ನಿನ್ನ ಉದ್ದೇಶಗಳನ್ನು ನೆರವೇರಿಸುವಂತ ಶ್ರೇಷ್ಠ ಸಾಧನಗಳಾಗಿ ಒಬ್ಬೊಬ್ಬರು ಕೂಡ ಬದಲಾಗಲಿ. ಸಕಲ ಬಲಹೀನತೆಗಳು, ರೋಗಗಳು, ಬಂಧನಗಳು, ಸಾಲಭಾರಗಳು, ಇಕ್ಕಟ್ಟುಗಳು, ಎಲ್ಲ ವಿರೋಧಿಯ ಕಾರ್ಯಗಳು ನೀಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಜಯವು, ಪೂರ್ಣ ಆಶೀರ್ವಾದವು, ಸಂತೃಪ್ತಿ, ಸಮಾಧಾನವು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ನಿನ್ನಲ್ಲಿ ಸಂತೋಷಿಸುವಂತಹ ಜೀವಿತಗಳಾಗಿ, ಸಾಕ್ಷಿಗಳಾಗಿ ಅಪ್ಪ ಒಬ್ಬೊಬ್ಬರನ್ನ ಬದಲಾಯಿಸಿ ನೀನು ಹಾಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.